ಎಲ್ಲರೂ ನೋಡಿರ್ತೀರ, ರಸ್ತೆಯಲ್ಲಿ ಹೋಗುವಾಗ ಕೆಂಪು ನೀಲಿ ಲೈಟ್ ಹಾಕಿರೋ ಸರ್ಕಾರಿ ಕಾರು, ಅದ್ರ ಮುಂದೆ ಹಿಂದೆ ಇರೋ ಜೀಪ್ಗಳು, ಪೊಲೀಸ್ ಜೀಪ್ಗಳು. ಅಬ್ಬಾ, ಇವ್ರಿಗೆ ಎಷ್ಟು ಪವರ್ ಅಲ್ವಾ ಅನ್ಕೊಂಡಿರ್ತೀವಿ. ಆದರೆ ನಿಮಗೆ ಗೊತ್ತಾ ಒಬ್ಬ ಡಿ ಸಿ ಅಥವಾ ಡಿ ವೈ ಎಸ್ ಪಿ ತಿಂಗಳಿಗೆ ಎಷ್ಟು ಸಂಬಳ ಪಡಿತಾರೆ ಅಂತ? ಅರ್ಧ ಜನಕ್ಕೆ ಇವ್ರ ಸಂಬಳದ ಬಗ್ಗೆ ಗೊತ್ತಿಲ್ಲ, ಇನ್ನೂ ಅರ್ಧ ಜನಕ್ಕೆ ಇವರಿಗೆ ಸರ್ಕಾರ ಕೊಡೋ ರಾಜವೈಭೋಗದ ಸೌಲಭ್ಯಗಳ ಬಗ್ಗೆ ಗೊತ್ತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಒಬ್ಬ K A S I A S ಅಧಿಕಾರಿ ಕೆಲಸಕ್ಕೆ ಸೇರಿದಾಗಿನಿಂದ ರಿಟೈರ್ಡ್ ಆಗೋವರೆಗೂ ಏನೆಲ್ಲ ಸೌಲಭ್ಯ ಸಿಗುತ್ತೆ, ಸಂಬಳ ಎಷ್ಟು ಕಟ್ಟಾಗುತ್ತೆ, ಇವರ ಕೈಗೆ ಎಷ್ಟು ಸಿಗುತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ಮೊದಲಿಗೆ ಸಂಬಳ ವಿಚಾರಕ್ಕೆ ಬರೋಣ. ಒಬ್ಬ ಕೆ ಎ ಎಸ್ ಅಥವಾ ಡಿ ವೈ ಎಸ್ ಪಿ ಅಧಿಕಾರಿ ಆರಂಭದಲ್ಲಿ ಸುಮಾರು ಐವತ್ತಾರು ಸಾವಿರದ ಎಂಟುನೂರು ಮೂಲ ವೇತನ ಸಿಗುತ್ತೆ. ಆದ್ರೆ ಇದಕ್ಕೆ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಎಲ್ಲ ಸೇರಿಸಿದ್ರೆ ತಿಂಗಳಿಗೆ ಎಂಬತ್ತೈದರಿಂದ ತೊಂಬತ್ತೈದು ಸಾವಿರದವರೆಗೂ ಸಿಗುತ್ತೆ. ಇದು ಪ್ರತಿ ತಿಂಗಳ ಒಂದು ತಿಂಗಳ ಸಂಬಳ. ಇದರಲ್ಲಿ ಟ್ಯಾಕ್ಸ್ ಮತ್ತು ಪೆನ್ಷನ್ ಹಣ ಅಂತ ಕಟ್ಟಾದ್ರೂ ಕೈಗೆ ಬರೋಬ್ಬರಿ ಎಂಬತ್ತು ಸಾವಿರ ಒಂದು ತಿಂಗಳಿಗೆ ಸಿಗುತ್ತೆ. ಆದ್ರೆ ಅಸಲಿ ಮಜಾ ಇರೋದೇನ್ ಗೊತ್ತಾ? ಇವ್ರಿಗೆ ಸಿಗೋ ಫ್ರೀ ಸೌಲಭ್ಯಗಳಲ್ಲಿ. ಇವ್ರು ಇರೋಕೆ ಕೋಟಿ ಬೆಲೆ ಬಾಳೋ ಬಂಗ್ಲೆ ಫ್ರೀ, ಒಂದ್ ರೂಪಾಯಿ ಬಾಡಿಗೆ ಕಟ್ಟೋ ಹಾಗಿಲ್ಲ, ಸುಸಜ್ಜಿತ ಕಾರು, ಅದಕ್ಕೊಬ್ಬ ಡ್ರೈವರು, ಮತ್ತೆ ಪೆಟ್ರೋಲ್ ಬಿಲ್, ಅಡ್ಗೆ ಮಾಡೋಕೆ, ತೋಟ ನೋಡ್ಕೊಳ್ಳೋಕೆ ಅಂದ್ರೆ ಗಾರ್ಡನ್ ನೋಡ್ಕೊಳ್ಳೋದಕ್ಕೆ, ಮನೆ ಕಾಯೋಕೆ ಎಲ್ಲದಕ್ಕೂ ಸೆಕ್ಯೂರಿಟಿ ಇರುತ್ತೆ. ಮತ್ತೆ ಎಲ್ಲದಕ್ಕೂ ಕೆಲ್ಸಗಾರರು ಇರ್ತಾರೆ, ಗನ್ ಮ್ಯಾನ್ ಕೂಡ ಫ್ರೀಯಾಗಿ ಇರ್ತಾರೆ. ಇವ್ರ ಮನೆ current bill, water bill, phone bill ಯಾವುದಕ್ಕೂ ಇವ್ರ ಜೇಬಿಂದ ಒಂದು ರೂಪಾಯಿ ದುಡ್ಡು ಹಾಕೋ ಹಾಗಿಲ್ಲ. ಅಂದ್ರೆ ಇವರಿಗೆ ಬರೋ ಸಂಬಳ ಇವರಿಗೆ ಬರೀ ಪಾಕೆಟ್ ಮನಿ ಇದ್ದ ಹಾಗೆ ಮಾತ್ರ. ಯಾಕಂದ್ರೆ ಜೀವನ ನಡೆಸೋ ಪ್ರತಿಯೊಂದು ಖರ್ಚನ್ನು ಸರ್ಕಾರವೇ ನೋಡ್ಕೊಳ್ಳುತ್ತೆ. ಸೊ ಹಾಗಂತ ಇವರಿಗೆ ಈ ಸೌಲಭ್ಯಗಳು ಸುಮ್ಮನೆ ಸಿಗಲ್ಲ ಸ್ನೇಹಿತರೆ. ಇಡೀ ಜಿಲ್ಲೆಯ ಜವಾಬ್ದಾರಿ ಇವರ ಮೇಲಿರುತ್ತೆ. ಹಗಲು ರಾತ್ರಿ ಎಂದೇ ಜನರಿಗೆ ಕೆಲಸ ಮಾಡ್ಬೇಕಾಗತ್ತೆ. ಈ ಅಧಿಕಾರ, ಈ ಗೌರವ ಪಡಿಬೇಕು ಅಂದ್ರೆ ಎಷ್ಟೇ ಕಷ್ಟ ಕೂಡ ಪಡಬೇಕು, ಓದ್ಬೇಕು. ನಿಮ್ಗೂ ಕೂಡ ಇಂತಹ ದೊಡ್ಡ ಅಧಿಕಾರಿ ಆಗ್ಬೇಕು ಅನ್ನೋ ಆಸೆ ಇದೆಯಾ? ಅಥವಾ ನಮ್ಮ ಕರ್ನಾಟಕದ ಯಾವ ಅಧಿಕಾರಿ ಅಂದ್ರೆ ತುಂಬಾ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ತಪ್ಪದೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.